ಆದರೆ ನಮ್ಮ ಮುಂದಿನ ಪೀಳಿಗೆ ಇಲ್ಲಿ ಬದುಕಬೇಕು, ಜೀವನ ಮಾಡಬೇಕು. ವಿಷದಲ್ಲಿ ವಿಷವನ್ನು ಉಂಡು ಬದುಕುವುದು ಹೇಗೆ? ಅದಕ್ಕಾಗಿ ನಾವೆಲ್ಲರೂ ವಿಷಕಂಠನಾಗದಿದ್ದರೆ ವಿಷವೇ ನಾವಾದೀತು, ಮುಂದೆ ಬದುಕು ಏನು? ಅದಕ್ಕಾಗಿ ಹಿರಿಯರೆಲ್ಲ ಯೋಚನೆ ಮಾಡಿಕೊಂಡು ಈ ಮಣ್ಣನ್ನ ಉಳಿಸಬೇಕು, ಗಾಳಿಯನ್ನ ಉಳಿಸಬೇಕು, ಹಾಗೆ ಎಲ್ಲ ರೀತಿಯ ನೀರನ್ನ, ಜಲವನ್ನ ಉಳಿಸಬೇಕು, ಕಾಡನ್ನ ಉಳಿಸಬೇಕು. ಇದೆಲ್ಲ ಉಳಿಸ್ಬೇಕು ಅಂತ ಹೇಳಿದ್ರೆ ನಾವೆಲ್ಲ ಒಂದೊಂದು ದಿವಸ ಅದಕ್ಕಾಗಿ ಫಿಕ್ಸ್ ಮಾಡಿದ್ದೇವೆ. ಇಂಥ ದಿವಸ ವನ ಮಹೋತ್ಸವ, ಇಂಥ ದಿವಸ ಜಲ ಮಹೋತ್ಸವ, ಇಂಥ ದಿವಸ ವಾಯು ಮಾಲಿನ್ಯವನ್ನು ನಿವಾರಣೆ ಮಾಡುವಂತ ದಿವಸ, ಎಲ್ಲ ದಿವಸ ಮಾಡಿದ್ದೇವೆ. ಎಲ್ಲಿಯವರೆಗೆ ಅಂತಂದ್ರೆ ನಮ್ಮ ಹುಟ್ಟು ಹಬ್ಬಕ್ಕೂ ಕೂಡ ಒಂದೊಂದು ದಿವಸವನ್ನು ಫಿಕ್ಸ್ ಮಾಡಿಕೊಂಡು ಎಲ್ಲ ಹಬ್ಬಗಳನ್ನ ಮಾಡ್ತಾ ಇದ್ದೇವೆ. ಆದ್ರೆ ಬದುಕಿನ ಮುಂದಿನ ದಾರಿ ನಮಗೆ ಕಾಣ್ತಾ ಇಲ್ಲ. ನಮ್ಮ ಮುಂದಿನ ಪೀಳಿಗೆಯಲ್ಲಿ ಬದುಕಬೇಕಾದ್ರೆ ಇದೆಲ್ಲವೂ ವಿಷಮುಕ್ತವಾಗಬೇಕು, ಶುದ್ಧ ಪರಿಸರ ಬೇಕು, ಶುದ್ಧ ವಾತಾವರಣ ಬೇಕು, ಶುದ್ಧವಾದಂತಹ ಆಹಾರ ಬೇಕು. ಇದನ್ನು ನಾವು ಎಲ್ಲಿಂದ ತರೋಣ? ತಾಂತ್ರಿಕ ಯುಗದಲ್ಲಿದ್ದೇವೆ. ತಾಂತ್ರಿಕತೆ ನಮ್ಮನ್ನ ಬದುಕಲಿಕ್ಕೆ ಬಿಡ್ತಾ ಇದೆಯಾ? ತಾಂತ್ರಿಕತೆ ನಮ್ಮ ಬದುಕಿನಲ್ಲಿ ಯಾವ ಮಟ್ಟಕ್ಕೆ ಬೇಕು, ಎಲ್ಲಿಗೆ ಬೇಕು, ಅದನ್ನು ಬಿಟ್ಟು ನಮ್ಮ ಜೀವನದ ಶಾರೀರಿಕವಾಗಿರುವಂತಹ ಎಲ್ಲ ಆಹಾರ ವಸ್ತುಗಳು ಕೂಡ ಇವತ್ತು ತಾಂತ್ರಿಕತೆ ಆಗ್ತಾ ಇದೆ. ಅದನ್ನೆಲ್ಲ ಮುಕ್ತಗೊಳಿಸಿ ನಾವೆಲ್ಲ ಒಂದು ಒಳ್ಳೆಯ ಜೀವನವನ್ನು ಮಾಡಬೇಕಾದ್ರೆ ಎಲ್ಲಿ ಶುದ್ಧವಾದಂತಹ ಕೃಷಿ ಉತ್ಪನ್ನಗಳು ಬೇಕು. ಶುದ್ಧವಾದಂತಹ ಕೃಷಿ ಉತ್ಪನ್ನ ಬೇಕಾದ್ರೆ ನಾವು ಅದನ್ನು ಗೋಮಯ, ಗೋಮಾತೆ, ನಾವು ಮೊದಲಾಗಿ ನಮಗೆ ಈ ಭೂಮಿಗೆ, ಈ ಮಣ್ಣಿಗೆ ಬಂದಾಗ ಕಾಣುವ ಮೊದಲ ದೇವರು ತಾಯಿ, ಮಾತೃದೇವೋಭವ ಅಂತ ಹೇಳ್ತೇವೆ. ಆನಂತರ ಗಂಗಾ ಮಾತಾ, ನೀರಿಲ್ಲ ಇದ್ರೆ ನಾವು ಯಾರು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಅದಕ್ಕಾಗಿ ಗಂಗಾ ಮಾತಾ ಅಂತ ಹೇಳ್ತೇವೆ. ಆದ್ರೆ ಹುಟ್ಟಿನಿಂದ ಚಟ್ಟದವರೆಗೆ ನಮಗೆ ಕೊನೆಯವರೆಗೆ ಅಮೃತವನ್ನು ಕೊಟ್ಟು ನಮ್ಮನ್ನು ಸಾಕುವಂತ, ನಮ್ಮ ಎಲ್ಲ ಜೀವನವನ್ನು ಉಳಿಸುವಂತ ಗೋಮಾತೆ. ಮೂರನೇದಾಗಿ ನಾವು ಗೋಮಾತೆಗೆ ಜೈಕಾರ ಹೇಳ್ತೇವೆ. ಈ ಗೋಮಾತೆ ಉಳಿಯದಿದ್ದರೆ ಮುಂದಿನ ದಿನ ನಮಗೆ ಬದುಕು ಇಲ್ಲ. ಅದಕ್ಕಾಗಿ ನಾವೆಲ್ಲ ಚಿಂತನೆ ಮಾಡಿದ್ದೇವೆ. ಇವತ್ತು ಗೋಮಾತೆ, ಗೋಮಾತೆ ಎಲ್ಲ ಮನೆಯಲ್ಲಿ ನಾವು ಸಾಧಾರಣವಾಗಿ ಇದೆ. ಮನೆ ಗೋವು ಇಲ್ಲದಂತ ಮನೆ ಎಷ್ಟೋ ಇದೆ. ಆದ್ರೆ ಗೋವು ಇರುವಲ್ಲಿ ಕೂಡ ಏನಾಗಿದೆ? ಗೋವು ಮಾತ್ರ ಬೇಕು, ಗಂಗೆ ಮಾತ್ರ ಬೇಕು. ಶಿವನ ವಾಹನವಾದಂತ ನಂದಿ ನಮಗೆ ಯಾರಿಗೂ ಬೇಡ. ಹುಟ್ಟಿದ ಕೆಲವೇ ದಿವಸಗಳಲ್ಲಿ ಅದಕ್ಕೆಲ್ಲ ಫುಡ್ಡುಗಳನ್ನು ಮಕ್ಕಳಿಗೆ ಕೊಟ್ಟ ಹಾಗೆ ಫುಡ್ಡುಗಳನ್ನು ಕೊಟ್ಟು ಒಂದೆರಡು ಮೂರು ತಿಂಗಳಾಗುವಾಗ ನಾವು ಯಾರಿಗೋ ಕೊಡ್ತಾ ಇದ್ದೇವೆ. ಕೊಂಡು ಹೋದವ ಏನು ಮಾಡ್ತಾ ಇದ್ದಾನೆ? ಇವತ್ತು ಇಡೀ ನಮ್ಮ ಭಾರತ ದೇಶದೊಳಗೆ ಒಂದು ಗಂಟೆಗೆ ಅದೆಷ್ಟೋ ಘನ ಸಾವಿರ ಲೀಟರ್ ರಕ್ತ ಭೂಮಿಗೆ ಹರಿತಾ ಇದೆ, ನಂದಿಯ ರಥ ಹರಿತಾ ಇದೆ. ಇದರ ಶಾಪವೋ ಏನೋ, ಇವತ್ತು ನಾವು ಹೊಸ ಹೊಸ ರೋಗಗಳನ್ನು ಕಾಣ್ತಾ ಇದ್ದೇವೆ. ದೇಶದಲ್ಲಿ ಎಲ್ಲ ಆಘಾತಗಳನ್ನು ಕಾಣ್ತಾ ಇದ್ದೇವೆ. ಇದನ್ನೆಲ್ಲ ಉಳಿಸಬೇಕಾದ್ರೆ ಇವತ್ತು ನಂದಿ ಉಳಿಬೇಕಾಗಿದೆ. ನಂದಿ ಉಳಿದ್ರೆ ಮಾತ್ರ ಗೋಮಾತೆ ಉಳಿತದೆ. ನಾವು ಏನೋ ಇಂಜೆಕ್ಷನ್ ಕೊಟ್ಟು ಮತ್ತೊಂದು ಮಾಡಿದ್ರೆ ಆ ನಂದಿ ಸಂತಾನ ಉಳಿತಾ ಇಲ್ಲ. ನಂದಿ ಸಂತಾನ ಉಳಿಯದಿದ್ದರೆ ಮುಂದಿನ ನಮ್ಮ ಮುಂದಿನ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಉತ್ತರಾಧಿಕಾರಿಗಳು ಏನಾಗಬೇಕು? ಅವರ ಭವಿಷ್ಯವೆಲ್ಲಿ?
ಈ ಚಿಂತನೆಯೊಂದಿಗೆ ಇವತ್ತು ನಂದಿ ರಥಯಾತ್ರೆ ಹೊರಟಿದ್ದೇವೆ. ಕಳೆದ ವರ್ಷ ಎರಡು ಬಂದಿತ್ತು, ಗೋರಥಯಾತ್ರೆ ಬಂದಿತ್ತು, ಗೋರಥಯಾತ್ರೆ ಆಗಿದೆ. ಇದೀಗ ನಂದಿ ರಥಯಾತ್ರೆ ಸುಮಾರು ಎಂಬತ್ತ ಎಂಟು ದಿನಗಳ ಮಾತ್ರ ನಮ್ಮ ಪ್ರಾಂತ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿಕೊಂಡು ಇವತ್ತು ಎಪ್ಪತ್ತೇಳು ಎಪ್ಪತ್ತೆಂಟನೇ ದಿವಸ ಈ ನಮ್ಮ ಸೂರ್ಯನಗರಕ್ಕೂ ಬಂದಿದೆ. ನಮ್ಮೆಲ್ಲ ಮಕ್ಕಳು ಮುಂದಿನ ಪೀಳಿಗೆಯಲ್ಲಿದ್ದಾರೆ. ಅವರಿಗೆ ಇದರ ಬಗ್ಗೆ ನಾವು ತಿಳಿ ಹೇಳಬೇಕು, ಅವರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಅದರೊಟ್ಟಿಗೆ ನಮ್ಮ ಜೀವನ ಪಾವನ ಮಾಡುವಂತ ಸುಗಮ ದಾರಿಯನ್ನು ನಾವು ಕಲಿಸಬೇಕು. ಅದಕ್ಕಾಗಿ ಈ ರಥಯಾತ್ರೆಗಳ ವಿವರವನ್ನು ಹೇಳಬೇಕು. ಈ ರಥಯಾತ್ರೆಯಲ್ಲಿ ಒಂದು ವಿಶೇಷ ಇದೆ. ಗೋವಿನ ಗೋವ್ಯ ಉತ್ಪನ್ನ ಅಂತ ಹೇಳ್ತೇವೆ ನಾವು. ನಮಗೆ ಬರುವಂತ ಇವತ್ತು ಎಲ್ಲ ಕ್ಯಾನ್ಸರ್ ನಂತರ ರೋಗಕ್ಕೂ ಕೂಡ ಮದ್ದಿಲ್ಲಿದೆ. ನಾವು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿದ್ರೆ ಇವತ್ತು ನಮ್ಮ ಎಲ್ಲ ಆರ್ಟಿಫಿಷಿಯಲ್ ನಮ್ಮ ಶರೀರವನ್ನ ಅಂದಚಂದಗೊಳಿಸುವ ಗೊಳಿಸಬೇಕಾದಂತ ಎಲ್ಲ ಮೇಕಪ್ ವಸ್ತುಗಳು ಇಲ್ಲಿದ್ದಾವೆ. ಎಲ್ಲ ಗೋಮಯದಿಂದ ಗವ್ಯ ಉತ್ಪನ್ನದಿಂದ ಉತ್ಪನ್ನ ಆಗಿರುವಂತದ್ದು. ಅಂತ ಉತ್ಪನ್ನಗಳನ್ನು ನಾವೆಲ್ಲರೂ ಇವತ್ತು ಬಳಸಬೇಕಾಗಿದೆ. ನಾವೆಲ್ಲ ಪ್ರಚಾರದ ದೃಷ್ಟಿಯಲ್ಲಿ ಪ್ರಚಾರಕ್ಕೆ ಮರಳಾಗಿ ಎಲ್ಲ ವಿದೇಶಿ ಉತ್ಪನ್ನಗಳನ್ನ ಬಳಸಿಕೊಂಡು ನಮ್ಮ ಶರೀರವನ್ನ, ನಮ್ಮ ಮಾನಸಿಕವನ್ನ, ನಮ್ಮ ದೈಹಿಕವನ್ನ ಎಲ್ಲವನ್ನ ಹಾಳು ಮಾಡಿಕೊಡ್ತಿದ್ದೇವೆ, ವಿಷಯಮಯಗೊಳ್ತಿದ್ದೇವೆ. ಅದನ್ನು ಬಿಟ್ಟು ಅಮೃತಮಯ ಜೀವನ ಆಗಬೇಕು ಅಂತ ಹೇಳಿದ್ರೆ ನಾವು ಗೋವು ಉತ್ಪನ್ನವನ್ನೇ ಉಪಯೋಗ ಮಾಡಬೇಕಾಗಿದೆ. ಗೋವು ಉತ್ಪನ್ನದಿಂದ ಉತ್ಪನ್ನ ಮಾಡಿದ ವಸ್ತುಗಳನ್ನ ಉಪಯೋಗ ಮಾಡಿ ನೋಡಿ. ನಾವು ಹೇಳೋ ಹೇಳ್ತೇವೆ, ತಲೆನೋವು ಬರ್ತಾ ಇದೆ ನಮಗೆ, ತಲೆನೋವು ವರ್ಕೆನ್ನಿ ಅಂತ ಹೇಳ್ತೇವೆ. ವರ್ಕೆನ್ನಿಗೆ ಯಾವ ಮದ್ದಿನಲ್ಲೂ ಗುಣ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಒಂದು ವಸ್ತು ಕೊಡ್ತಾರೆ, ಒಂದು ಸಣ್ಣ ಒಂದು ತೈಲ ಕೊಡ್ತಾರೆ. ಕಂಟಿನ್ಯೂ ಆಗಿ ನೀವು ಮೂರು ತಿಂಗಳು ಉಪಯೋಗ ಮಾಡಿದ್ರೆ ಆ ಗೋವಿನ ಆ ಒಂದು ತೈಲದಿಂದ ನಿಮ್ಮ ವರ್ಕೆನ್ನಿ ಅಂದ್ರೆ ತಲೆನೋವು, ಮೈಗ್ರೇನ್ ಅಂತ ಹೇಳ್ತಾರೆ, ಅದು ವಾಸಿಯಾಗ್ತದೆ.